ಹೇಳಬೇಕಾಗಿಲ್ಲ, ಯಾಕಂದರೆ ಎಲ್ಲರೂ ನನ್ನ ಸಿನಿಮಾ ನೋಡಿರ್ತಾರೆ. ಸಾಯಿ ಪ್ರಕಾಶ್ ಅಂದರೆ ಸಾಯಿಬಾಬಾ ಭಕ್ತ. ಒಂದು ಕಡೆ ಒಳ್ಳೆ ಸಿನಿಮಾಗಳು, ಮುಖ್ಯವಾಗಿ ಹೆಣ್ಮಕ್ಳು ಇಷ್ಟಪಡುವಂಥ ಸಿನಿಮಾಗಳು ಮಾಡಿದಂಥ ನಿರ್ದೇಶಕ ಅಂತ ಹೆಸರುವಾಸಿ ನನಗೆ. ಸೇಮ್ ಟೈಮ್ ನಿರ್ಮಾಪಕರ ನಿರ್ದೇಶಕ ಅಂತ ಹೆಸರು. ಯಾಕಂದರೆ ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ದುಡ್ಡು ತಂದು ಇನ್ವೆಸ್ಟ್ ಮಾಡ್ತಾರೆ. ಪ್ರತಿದಿನ 100 ಜನ, 200 ಜನ, 300 ಜನ ಊಟ ಕೊಡ್ತಾರೆ. ಅಂಥವ್ರಿಗೆ ಊಟ ಉಳಿಸ್ಬೇಕನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ 10.5 ದಿನದಲ್ಲಿ ಮಾಡಿದ್ದೀನಿ. ಗೃಹ ಪ್ರವೇಶ 13 ದಿನದಲ್ಲಿ ಮಾಡಿದ್ದೀನಿ. ಇದೇ ರೀತಿ 15 ದಿನ, 20 ದಿನ, 25 ದಿನ, ದೊಡ್ಡ ಹೀರೋ ಅಂದರೆ ಒಂದು 30 ದಿನ. ಯಾಕಂದರೆ ರಾಜ್ಕುಮಾರ್ ಅವರು ನಿರ್ಮಾಪಕರಿಗೆ ಅನ್ನದಾತರ ಅಂತ ಒಂದು ಹೆಸರಿಟ್ಟಿದ್ದಾರೆ. ಅಂತ ಅನ್ನದಾತನ ಉಳಿಸ್ಕೋಬೇಕಂದ್ರೆ ಮುಖ್ಯ. ನಾನು ಒಬ್ಬೊಬ್ಬ ನಿರ್ಮಾಪಕರಿಗೆ 2 ಸಿನಿಮಾ, 3 ಸಿನಿಮಾ, 4 ಸಿನಿಮಾ, 5 ಸಿನಿಮಾ ಮಾಡಿದ್ದೀನಿ ನಾನು. ಅದರಿಂದ ಏನಂದರೆ ಯೋಚನೆ ಮಾಡೋದು, ಜೀವನದಲ್ಲಿ ಯಾರು ನಮ್ಗೆ ಸಹಾಯ ಮಾಡ್ತಾರೋ ಅವ್ರಿಗೆ ನಾವು ಆ ಋಣ ನಾವು ಮರೆಯಬಾರ್ದು ಅಂತ ಹೇಳ್ತಾರೆ. ತಾಯಿ ಋಣ, ತಂದೆ ಋಣ, ಗುರು ಋಣ, ಅದೇ ರೀತಿ ಅನ್ನದಾತ ಋಣ. ಇವತ್ತು ನಮ್ಮ ಗಿರೀಶ್ ಅವರು ಅದ್ಭುತವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಹೊಸದೇನಲ್ಲ, ಎಷ್ಟೋ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನುಷ್ಯ ಎಷ್ಟು ದೊಡ್ಡದಾಗಿದ್ದಾರೋ ಹೃದಯ ಅಷ್ಟೇ ದೊಡ್ಡದು. ನೋಡಿ, ಕರ್ನಾಟಕದಲ್ಲಿ ಬೆಂಗಳೂರು ಮಾತ್ರ ಅಲ್ಲ, ಪ್ರತಿ ಜಿಲ್ಲಾ ಅಂದರೂ ಹುಡುಕಾಡಿ ಹುಡುಕಾಡಿ ಎಲ್ಲೆಲ್ಲಿ ಸಾಧಕರಿದ್ದಾರೆ, ಸೇವಕರಿದ್ದಾರೆ, ಅವರನ್ನೆಲ್ಲ ಕರೆಸ್ಕೊಂಡಿದ್ದಾರೆ ಇವತ್ತು. ಈ ಗ್ರೇಟ್ ಥಿಂಗ್. ಒಂದಿನ ಗೆಸ್ಟ್ ಬಂದರೆ ಯಾವಾಗ ಹೋಗ್ತಾರಂತ ಬೆಂಗಳೂರಿನಲ್ಲಿ ಅನ್ಕೊಂತೀವಿ ನಾವು, ಬೇಗ ಖಾಲಿ ಮಾಡಪ್ಪ ಅಂತ. ಹೌದಲ್ವಾ? ಅಷ್ಟು ಕಷ್ಟ ಇದೆ ಬೆಂಗಳೂರಿನಲ್ಲಿ. ಆದ್ರೂ ನಮ್ಮ ಗಿರೀಶ್ ಅವರು ಎಲ್ಲರನ್ನು ಕರೆಸ್ಕೊಂಡಿದ್ದಾರೆ. ನೋಡಿ, ಒಂದು ಸೀಟನ್ನು ಖಾಲಿ ಇಲ್ಲ. ಸಾಧಕರು ಅಂತ ಸಾಧನೆ ಮಾಡಿದವರು. ಒಬ್ಬೊಬ್ಬರ ಬಗ್ಗೆ ಒಂದು ಬುಕ್ಕೆ ಬರೀಬೋದು. ನಮಗೆ ಒಂಥರ ನಾಚಿಕೆ ಆಗುತ್ತೆ, ನೋಡಿ ಎಂತೆಂಥ ಸಾಧಕರಿದ್ದಾರೆ ಕರ್ನಾಟಕದಲ್ಲಿ, ಕರ್ನಾಟಕ ಹೆಸರು ತಂದವರು ಎಂತ ಎಷ್ಟು ಜನ ಇದ್ದಾರೆ ಅಂತ ಅನ್ನಿಸ್ತದೆ. ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ಹೃದಯಪೂರ್ವಕ ನಮಸ್ಕಾರ ಅರ್ಪಿಸ್ತಾ ಇದ್ದಕ್ಕೆ ಇಷ್ಟಪಡ್ತೇನೆ ನಾನು. ಸಾಧಕರು ಅಂದರೆ ಸಾಮಾನ್ಯನ? 7.5 ಕೋಟಿ ಜನ ಇದ್ದೀವಿ ನಾವು, ಹುಡುಕಾಡಬೇಕು ಸಾಧಕರನ್ನ. ಬಟ್ ನಮ್ಮ ಗಿರೀಶ್ ಅವರು ಹುಡುಕಿದ್ದಾರೆ. ಹುಡುಕಿ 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 ಒಳ್ಳೆ ಆನೆಮುತ್ತುಗಳೆಲ್ಲ ಸೇರಿಸಿ ಒಂದೊಂದು ಸರ ಮಾಡಿ ಅವ್ರಿಗೆಲ್ಲ ಸನ್ಮಾನ ಮಾಡಬೇಕು ಅನ್ನೋ ಆಸೆ ಪಟ್ಟಿದ್ದಾರೆ. ತುಂಬ ಸಂತೋಷ ಆಗುತ್ತೆ.
ಶಶಿಕುಮಾರ್ ಅವ್ರ ಬಗ್ಗೆ.
13ನೇ ವರ್ಷಕ್ಕೆ ಕಾಲಿಟ್ಟಿದೆ. ಸೊ 2012ರಲ್ಲಿ ನಾವು ಶುರು ಮಾಡಿದ್ದು. ಸೊ ಸರಿಸುಮಾರು ಇಷ್ಟು ಜರ್ನಿಯಲ್ಲಿ ಸುಮಾರು ನಾವು ಒಂದು 135 ಎಡಿಷನ್ ಮಾಡಿದ್ವಿ. ಬಹುಶಃ ಮ್ಯಾಗಝೀನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರತಿ ತಿಂಗಳು ಒಂದೊಂದು ಎಡಿಷನ್ ಬರುತ್ತೆ. ಸೊ ಈ 135 edition was a long journey. So ಅವಾಗಿಂದ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಹಾಗೆ ನಿಮ್ಮ ಥರ ಎಲ್ಲರೂ ನಮಗೆ ಚಿತ್ರಸಂತೆಗೆ ಸಪೋರ್ಟ್ ಮಾಡಿರುವಂಥ ಸಾಕಷ್ಟು ಸಪೋರ್ಟರ್ಸ್ ಇದ್ದಾರೆ, ಸಾಧಕರಿದ್ದಾರೆ, ಎಲ್ಲರೂ ಇದ್ದಾರೆ. ಓಕೆ, ಮುಖ್ಯವಾಗಿ ನಾವು ಕನ್ನಡ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನ ಕಾನ್ಸಂಟ್ರೇಟ್ ಮಾಡಿರೋದು. ಹೆಚ್ಚಾಗಿ ಕನ್ನಡ ಸಾಧಕರನ್ನ, ಕನ್ನಡ ಸಿನಿಮಾ ಪತ್ರಿಕೆಯನ್ನ ಹಾಗೆ ಕನ್ನಡ ಸಿನಿಮಾಗಳನ್ನ ಪ್ರಮೋಟ್ ಮಾಡೋದು ನಮ್ಮ ಮೂಲ ಉದ್ದೇಶ. ಸೊ ಹೀಗೆ ಮಾಡ್ತಾ ಮಾಡ್ತಾ ಸರಿಸುಮಾರು ನಾವು ಪ್ರತಿ ವರ್ಷ ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಅಂತ ಮಾಡ್ತೀವಿ. 2013ರಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ 12 ವರ್ಷ ನಾನ್ ಸ್ಟಾಪ್ ಫಿಲ್ಮ್ ಅವಾರ್ಡ್ಸ್ ಪ್ರತಿ ವರ್ಷ ಮಾಡಿರೋದು ನಾವೊಬ್ಬರೇ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ನ್ಯಾಷನಲ್ ಪಾರ್ಟಿ, ಹೆಸರು ಬೇಡ, ಒಂದು ನ್ಯಾಷನಲ್ ಪಾರ್ಟಿ ಅನ್ನೋದು ಹೆಂಗ್ ಬೇಕಾದ್ರೂ ನಡ್ಕೊಂಡು ಹೋಗ್ಬಿಡುತ್ತೆ. ಬಟ್ ಒಂದು ರೀಜನಲ್ ಪಾರ್ಟಿ ಅಂತ ಇರುತ್ತಲ್ಲ, ಆ ರೀಜನಲ್ ಒಂದು ರಾಜ್ಯದೊಳಗಿದೆಯಲ್ಲ, ಅದು ತುಂಬಾ ಕಷ್ಟ. ಸೊ ಆ ರಾಜ್ಯದೊಳಗಡೆ ನಾವು ಮಾಡುವಂತ ಕಾರ್ಯಕ್ರಮ ಏನಿದೆಯಲ್ಲ, ಅದು ಇಲ್ಲಿರೋ ಎಲ್ಲಾ ಜನಗಳ ಸಹಾಯ ಇದ್ರೆ ಮಾತ್ರ ಮಾಡಕ್ ಸಾಧ್ಯ ಒಂದು. ಎರಡನೇದು, ಅಫ್ಕೋರ್ಸ್ ಚಿತ್ರಸಂತೆ ಅನ್ನೋ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ರಿಪೋರ್ಟರ್ಸ್ ಇರ್ಬೋದು, ಸಬ್ ಎಡಿಟರ್ಸ್ ಇರ್ಬೋದು, ಚೀಫ್ ಎಡಿಟರ್ಸ್ ಇರ್ಬೋದು, ಹಾಗೆ ಎಲ್ಲ ಕಲಾವಿದರು, ಇಡೀ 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 ಒಂದು ಫ್ಯಾಮಿಲಿ ಸಪೋರ್ಟ್ ಇದ್ದದಕ್ಕೆ ಇಂಥ ಒಂದು ಸಂಸ್ಥೆ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದೆ. ಸೊ 2012ರಿಂದ ನಾವು ಸತತವಾಗಿ 12 ವರ್ಷ ಫಿಲ್ಮ್ ಅವಾರ್ಡ್ಸ್ ಮಾಡಿದ್ದೀವಿ. ಈ ವರ್ಷ ನಾವು ಲಾಸ್ಟ್ ಮೇ ಜೂನಲ್ಲಿ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಇದೇ ಆಗಸ್ಟ್ 21 ಡೇಟಲ್ಲಿ ನಾವು ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಮಾಡ್ತಾ ಇದ್ದೀವಿ. ಸರಿಸುಮಾರು ಒಂದು 100 ಜನ ಸೆಲೆಬ್ರಿಟೀಸ್ ಅಲ್ಲಿ ಸೇರ್ತಾರೆ. ಸೊ ನಾವು 12 ವರ್ಷದ ನಿಮ್ಗೆ ವಿಡಿಯೋ ತೋರಿಸ್ಬೇಕು ಅಂದ್ರೆ ಅದೊಂದು 2-3 ಅವರ್ ಆಗ್ಬಿಡುತ್ತೆ. ನಾವು ಕಳೆದ ರೀಸೆಂಟ್ ಯಾವ್ದಾದ್ರು ಒಂದು 2 ವರ್ಷದ್ದು AV ready ಇದೆಯಾ? ಓಕೆ, ಅದನ್ನ ತೋರಿಸ್ತೀವಿ, so that you can get a hang of.
Cinema ಆಯ್ತಲ್ಲ, ಆ ನಾಟಕ ಬರೆದಿರ್ತಕ್ಕಂಥ PB Dutturgi ಅವರ ಅಳಿಯಂದ್ರೆ ನಾವು ಮಲ್ಲಯ್ಯ ಕೋಮಾರಿ ಅಂತೇಳಿ. ನಾವು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು ಹನುಮಸಾಲಿಂದ ಬಂದೀನಿ. ನಾವು PB Dutturgi ದಂಪತಿಗಳು ಕಟ್ಟಿ ಬೆಳೆಸಿರ್ತಕ್ಕಂಥ ನಿಸರ್ಗ ಸಂಗೀತ ಶಾಲೆ ಅಂತಕ್ಕಂಥದ್ದನ್ನು ಸತತ 25 ವರ್ಷದಿಂದ ಉಚಿತವಾಗಿ ನಡೆಸ್ಕೊಂಡು ಬಂದೀವಿ. ಜೂನಿಯರ್, ಸೀನಿಯರ್ ವಿದ್ವತ್ ಪಾಸ್ ಆಗಿ ಅನೇಕ ತಮ್ಮ ತಮ್ಮ ಒಂದು ಉದ್ಯೋಗವನ್ನು ಕಲ್ಪಿಸಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳ ಅದಾರ. ಅಲ್ಲದೆ ನಾವು ಅಲ್ಲೇ ನಮ್ಮ ಊರಲ್ಲಿ ರಂಗ ಕಲಾವಿದರನ್ನ ತಯಾರು ಮಾಡೀವಿ. ಇಲ್ಲಿ ದೊಡ್ಡ ದೊಡ್ಡ ಈ ಟೆನ್ನಿಸ್ ಕೃಷ್ಣನ ಕರ್ಸಿವಿ, ಮತ್ತು ಡಿಂಗ್ರಿ ನಾಗರಾಜ್ ಅವರು ಕೂಡ ಬಂದಾರ. ಅನೇಕ ಕಲಾವಿದರು ಕೂಡ ಕರೆಸಿವಿ ನಾವು ಇಲ್ಲೇ. ಪ್ರತಿ ವರ್ಷ ರಂಗೋತ್ಸವ ಮಾಡ್ತೀವಿ, ಉಚಿತ ರಂಗೋತ್ಸವ. ನಮ್ಮ ಹೆಣ್ಮಕ್ಳು ಸಂಗೀತ ಶಾಲೆ ಟೀಚರ್ ಅದಾರ. ಪ್ರತಿ ವರ್ಷ ನಮ್ಮ ದುಡಿಮೆಯಲ್ಲಿ ಒಂದು 2 ಲಕ್ಷ ರೂಪಾಯಿ ನಾವು ರಂಗೋತ್ಸವ ಕಾರ್ಯಕ್ರಮಕ್ಕನ ಖರ್ಚು ಮಾಡ್ತೀವಿ ನಾವು ಪ್ರತಿ ವರ್ಷ. 5 ನಾಟಕ, 4 ನಾಟಕ, ದುತ್ತರ್ಗಿ ಅವ್ರದ್ದು ಬೇರೆ ಬೇರೆ ನಾಟಕಗಳನ್ನು ಬರೆದಿರ್ತಕ್ಕಂಥ ಕವಿಗಳ ಒಂದು ನಾಟಕವನ್ನ ನಾವು ಅಲ್ಲಿ ಉಚಿತವಾಗಿ ಪ್ರದರ್ಶನ ಮಾಡ್ತೀವಿ. ಈ ಒಂದು ನಿಸರ್ಗ ನಮ್ಮ ಮತ್ತು ಪ್ರತಿಷ್ಠಿತ ಅನ್ನದಾನೇಶ್ವರ ವಿದ್ಯಾಸಂಸ್ಥೆಯಿಂದ ಐತೆ ನಮ್ಮ ಹನುಮಸಾಗರದಲ್ಲಿ ಈಗಾಗಲೇ ಅನುದಾನಕ್ಕೊಳಪಟ್ಟೈತೆ. 650 ಹುಡುಗರು ಅಲ್ಲಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಅದರ ಕಾರ್ಯದರ್ಶಿಯಾಗಿ ಸತತ 40 ವರ್ಷದಿಂದ ಸಮಾಜ ಸೇವೆಯನ್ನ ಮಾಡಿಕೊಂಡು ಬಂದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಚಿತ್ರಸಂತೆ ಪದಾಧಿಕಾರಿಗಳು ಗಿರೀಶ್ ಗೌಡರು ತಂಡದವರು ನಮ್ಮನ್ನು ಗುರುತಿಸಿ ಇಲ್ಲಿಗೆ ಬರಮಾಡಿಕೊಂಡು ಗೌರವಿಸಿದ್ದಕ್ಕಾಗಿ, ತಮ್ಮೆಲ್ಲರ ಭಾಗ್ಯ, ತಮ್ಮೆಲ್ಲರೂ ನೋಡ್ತಕ್ಕಂಥ ಭಾಗ್ಯ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಅವರಿಗೂ ಧನ್ಯವಾದಗಳು. ನಿಮ್ಮೆಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಣ್ಣಿಂದ ಕಾಯ, ಮಣ್ಣಿಂದ ಸಕಲ ವಸ್ತು, ಮಣ್ಣಿಂದ ಸಕಲ ದರ್ಶನ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರಲಿಲ್ಲ, ಕೇಳಿರಯ್ಯ ಮಣ್ಣೇ ಮಾಣಿಕ್ಯ. ನನ್ನ ಹೆಸರು ಬಸವರಾಜ್ ಚಂದ್ರಪ್ಪನಾವಿ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ನಹಳ್ಳಿ ಗ್ರಾಮದ ರೈತ. ನಾನು ಕಳೆದ 20 ವರ್ಷಗಳಿಂದ ಕೃಷಿಗೆ ಬೇಕಾಗ್ತಕ್ಕಂಥ ಯಾವುದೇ ಒಳಸುರಿಗಳನ್ನು ಮಾರುಕಟ್ಟೆಯಿಂದ ತರೋದಿಲ್ಲ. ಸ್ವತಃ ನಾನು ನನ್ನ ಕ್ಷೇತ್ರದಲ್ಲೇ ತಯಾರಿಸಿಕೊಂಡು ರಾಜ್ಯದ 20 ಜಿಲ್ಲೆಗಳಿಗೆ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ನಾಲ್ಕೈದು Dharwad University, Bagalkot Horticulture University, Raichur University, Bengaluru GKVK University, BSc agri students, diploma agri students, horticulture training students, eco club ಹಸಿರು ಪಟೆ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು PUC ಸ್ಟೂಡೆಂಟ್ಸ್ಗೆ ಇವರೆಲ್ಲರಿಗೂ ಒಂದು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ. ಯಾಕಂದ್ರೆ ಶಹರ ಮಟ್ಟದಲ್ಲಿ ಸಾಕಷ್ಟು ದುಡ್ಡು ಐತಿ, ಆರೋಗ್ಯ ಇಲ್ಲ. ವಿಷಮುಕ್ತವಾದಂಥ ಆಹಾರವನ್ನು ಯಾವ ರೀತಿ ಬೆಳಿಬೇಕು, ದೇಶಕ್ಕೆ ನಾವು ಏನನ್ನಾದ್ರೂ ಕೊಡುಗೆಯನ್ನು ಕೊಡುವುದಿದ್ರೆ ನಾವು ಅನ್ನದಾತರು, ವಿಷದಾತರಲ್ಲ. ದೇಶಕ್ಕೆ ಏನನ್ನಾದ್ರೂ ಕೊಡುಗೆಯನ್ನು ಕೊಡುವುದಿದ್ರೆ ವಿಷಮುಕ್ತವಾದಂಥ ಆಹಾರವನ್ನು ಕೊಡಬೇಕು. ಮುಂದಿನ ಮಕ್ಕಳಿಗೆ ಭೂಮಿ ಜೀವಂತವಾಗಿ ಉಳಿಬೇಕು. ಕಾರಣ, ಒಂದು ಕ್ರಿಮಿನಾಶಕವನ್ನು ಸಿಂಪಡಣೆ ಮಾಡಿದ 7 ನಿಮಿಷದ ಒಳಗಾಗಿ ಅದು ಸಸ್ಯದ ಶರೀರದೊಳಗೆ ಸೇರಿಕೊಂಡಿದ್ದು ಯಾವ ಕಾರಣಕ್ಕೂ ಹೊರಗೆ ಹೋಗೋದಿಲ್ಲ. ಆಹಾರವನ್ನು ಬೇಯಿಸಿ ಊಟ ಮಾಡುವಾಗ ಅದು ನಮ್ಮ ದೇಹವನ್ನು ಸೇರ್ತದೆ. ಹಾಗಾಗಿ ಚಿಕ್ಕ ವಯಸ್ಸಿನೊಳಗೆ BP, sugar, cancer, ಸಣ್ಣು, ಜಾಯಿಂಟ್ ಪೇನ್ಸು, ಹಾರ್ಟ್ ಅಟ್ಯಾಕ್ ಇವೆಲ್ಲವೂ ಬರಲಿಕ್ಕೆ ಕಾರಣ ನಾವು ಊಟ ಮಾಡ್ತಕ್ಕಂಥ ಆಹಾರದಲ್ಲಿ ಪೂರ್ಣ ಪ್ರಮಾಣದ ಪೋಷಕಾಂಶಗಳಿಲ್ಲ, ಪೂರ್ಣ ಪ್ರಮಾಣದ ವಿಟಮಿನ್ಸ್, ಮಿನರಲ್ಸ್ಗಳಿಲ್ಲ ಮತ್ತು ವಿಷದಿಂದ ಕೂಡಿದಂಥ ಆಹಾರವನ್ನು ನಾವು ಸೇವನೆ ಮಾಡ್ತಾ ಇದ್ದೀವಿ. ಇದು ಜನ ಆಂದೋಲನವಾಗಿ ಪರಿವರ್ತನೆ ಆಗಬೇಕು. ಇದು ಒಂದು ಜಗತ್ತಿನ ಬೇಡಿಕೆಯಾಗಿದೆ ನೈಸರ್ಗಿಕ ಕೃಷಿ ಅನ್ನುವಂಥದ್ದು. ಅಲ್ಲದೆ ನಾನು 4 ರಾಜ್ಯಗಳಿಗೆ ಕಳೆದ ತಿಂಗಳ ಪಂಜಾಬ್ಗೆ ಹೋಗಿದ್ದೆ. ಮನೆಗೆ ಒಬ್ಬೊಬ್ಬ ಕ್ಯಾನ್ಸರ್ ರೋಗಿ ಹುಟ್ಟಾನಲ್ಲಿ ಒಂದು ಕ್ಯಾನ್ಸರ್ ಟ್ರೈನ್ ಅಂತ ಬಿಡ್ತಾರ ಪ್ರತಿ ವಾರಕ್ಕೊಂದ್ಸಲ ಪಂಜಾಬ್ದಿಂದ ದೆಹಲಿಗೆ, ಅದ್ರ ತುಂಬ ಕ್ಯಾನ್ಸರ್ ರೋಗಿಗಳು. ಮತ್ತೆ ಕೇರಳದ ರಾಜಧಾನಿ ತಿರುವನಂತಪುರ, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು ಇದ್ದಂಥ ಸಂದರ್ಭದೊಳಗೆ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿದ್ದೆ. ಕೇರಳದ ರಾಜ್ಯ ತಿರುವನಂತಪುರ, ಹೈದರಾಬಾದ್, ಇನ್ಕ್ರೀಸ್ ಔಟ್ ದೆಹಲಿ, ICR, Gujarat, ಹಿಂಗ ಬೇರೆ ಬೇರೆ ರಾಜ್ಯಗಳಿಗೂ ಸಹಿತ ಇದನ್ನೆಲ್ಲ ಮನಗಂಡು ನನಗೆ ಗೌರವ ಡಾಕ್ಟರೇಟ್ ಸಹಿತ ಕೊಟ್ಟಿದ್ದಾರೆ.
ಬಂದು 35 ವರ್ಷ ಆಯಿತು. ನಮ್ಮ ಮಕ್ಕಳಿಗೆ ಎಲ್ಲ ಕನ್ನಡ ಮುಖ್ಯ ಅಧ್ಯಾಯವಾಗಿ ಓದ್ಕೊಡ್ತಾ ಇದ್ದೇನೆ, ನನ್ನ ವೈಫು ಕೂಡ. ಈಗ 10 ವರ್ಷ ಆಯಿತು ನಾನೊಂದು ಆರ್ಟ್ ಕ್ಲಾಸ್ ಶುರು ಮಾಡಿದ್ದೆ. 10 ಚಿಕ್ಕ ಮಕ್ಕಳಿಗೆ ಓದಿ ಓದಿ ಈಗ 65 ಸ್ಟೂಡೆಂಟ್ಸ್ ಆಗಿದೆ. ಆಲ್ಮೋಸ್ಟ್ 10 ವರ್ಷ ಆಯಿತು. ಅದ್ರ ಜೊತೆ ಅವರಿಗೆ ಒಂದು ಕಾಂಪಿಟೇಷನ್ ಶುರು ಮಾಡಿದೆ. ಅದಕ್ಕೆಲ್ಲ ತುಂಬ ವರ್ಷ ವರ್ಷ ಕಾಂಪಿಟೇಷನ್ ಇಟ್ಕೊಂಡು ಎಲ್ಲರಿಗೂ ಗೊತ್ತಿರೋ ಥರ ಅದು ಕ್ಯಾಶ್ ಅವಾರ್ಡ್ ಇಟ್ಕೊಂಡು ಎಲ್ಲ ಕೊಡ್ತಾ ಇದ್ದೀವಿ. ಆಮೇಲೆ art exhibitions, solo as well as my students art exhibitions, September 18 to 21 IIWCನಲ್ಲಿ ಒಂದು ಆರ್ಟ್ ಎಕ್ಸಿಬಿಷನ್ ನಡೀತಾ ಇದೆ. ಎಲ್ಲರಿಗೂ ಇನ್ವಿಟೇಷನ್ ಕೊಡ್ತಾ ಇದ್ದೇನೆ. ಬಾಯ್.
ಸೊ ಆ ಥರ. ಬಟ್ ಇದೆಲ್ಲ ಅಮ್ಮನ ಇಷ್ಟ, ಅವರು ಜಾಯಿನ್ ಮಾಡಿಸಿದ್ರು ಸರಿ ಅಂತ. ನಾನು 10thವರೆಗೂ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಓಕೆ, ಟೀಚರ್ ಹೇಳ್ಕೊಡ್ತಾರೆ, ನಾನು ಮಾಡಬೇಕು ಅಷ್ಟರಲ್ಲೇ ಇತ್ತು. ಆ್ಯಂಡ್ 10thಲ್ಲಿ ಒಂದು ಕಾಂಪಿಟೇಷನ್ ಹೋದೆ, ಆ ಕಾಂಪಿಟೇಷನಲ್ಲಿ ನಾನು ಸೋತದೆ. ಸೊ ಆವಾಗ ನನಗೆ ಗೊತ್ತಾಯಿತು, ಓಕೆ, ಇದರಲ್ಲೂ ಒಂದು ಫ್ಯೂಚರ್ ಇದೆ, ಇದರಲ್ಲೂ ಕಾಂಪಿಟೇಷನ್ಸ್ ಇದೆ, ಇದರಲ್ಲಿ ನಾನು ಏನಾದರೂ ಅಚೀವ್ ಮಾಡಬೇಕು ಅಂತ. ಅಲ್ಲಿರೋ ಒಬ್ಬರು ಗುರುಗಳು ಬಂದು ಹೇಳಿದ್ರು, ತುಂಬ ಚೆನ್ನಾಗಿ ಮಾಡ್ತೀಯ ನೀನು, ಯಾಕೆ ಇನ್ನೂ ಫೋಕಸ್ ಮಾಡಬಾರ್ದು ಅಂತ. ಸೊ ಆಗ ನನಗೆ ಅನಿಸ್ತು, ಹೌದಲ್ವಾ, ನನ್ನ ಟ್ಯಾಲೆಂಟ್ನ ನಾನು ತೋರಿಸ್ಕೋಬೇಕು. ಆ್ಯಂಡ್ ಆಲ್ಸೋ ನಮ್ಮ ಸಂಸ್ಕೃತಿ ಅಲ್ವಾ, ಇವಾಗ ಬೇರೆಯವರೆಲ್ಲ ಲೈಕ್ ವೆಸ್ಟರ್ನ್ಗೆಲ್ಲ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ನನ್ನ ಉದ್ದೇಶ ಬಂದು ಭರತನಾಟ್ಯ, ನಮ್ಮ ಸಂಸ್ಕೃತಿನ ಬೆಳೆಸಬೇಕು ಅಂತ. ಆವಾಗ ನಾನು ಛಲ ತಗೊಂಡು ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ತುಂಬ ಕಾಂಪಿಟೇಷನ್ಸ್ಗೆ ಆಲ್ ಓವರ್ ಕರ್ನಾಟಕ ಹೋಗಿದ್ದೀನಿ. ಆ್ಯಂಡ್ 4 ವರ್ಲ್ಡ್ ರೆಕಾರ್ಡ್ಸ್ ಮಾಡಿದ್ದೀನಿ. Tamil Nadu books of world record, Karnataka books of world record and Telangana books of world record and also YouTube dancer award ಅಂತ 4 ವರ್ಲ್ಡ್ ರೆಕಾರ್ಡ್ಸ್ ಮಾಡಿದ್ದೀನಿ. ಆ್ಯಂಡ್ ಚಿತ್ರಸಂತೆಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಯಾವುದ್ಯಾವುದೋ ಮೂಲೆಯಿಂದ ಇರ್ತಾರೆ ಕಲಾವಿದರು, ಅವ್ರನ್ನ ಹುಡುಕಿ ತಂದು ಎಲ್ಲರೂ ಒಟ್ಟುಗೂಡಿಸಿದ್ದಾರೆ. ಸೊ ತುಂಬ ಹೃದಯ ಧನ್ಯವಾದಗಳು for Chitrasanthe team. Thank you, thank you so much.
ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಿಗೆ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಪ್ರಶಸ್ತಿಯನ್ನ ಪಡೆಯುವ ಹಾಗೆ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡಿದ್ದೇನೆ. ಅದರ ಜೊತೆಗೆ ರಾಷ್ಟ್ರ ಮಟ್ಟದ ನಾಟಕ ಸ್ಪರ್ಧೆಯಲ್ಲಿ ನಮ್ಮ ಪ್ರಹ್ಲಾದ್ ಮೂರ್ತಿಗಳಂದಲೇ ನನ್ನ ವಿದ್ಯಾರ್ಥಿ ನೇರವಾಗಿ ನರೇಂದ್ರ ಮೋದಿ ಅವರನ್ನ ಪರೀಕ್ಷಾ ಪೇ ಚರ್ಚಾ ಈ ಕಾರ್ಯಕ್ರಮದಲ್ಲಿ ಭೇಟಿ ಮಾಡುವಂತಹ ಸುಯೋಗ ಅವನಿಗೆ ಒದಗಿ ಬಂದಿದೆ. ಅದೇ ರೀತಿಯಾಗಿ ಬೀದಿ ನಾಟಕದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ನೀಡಿದ್ದೇನೆ. ಜನರಿಗೆ ಬೇರೆ ಬೇರೆ ಯೋಜನೆಗಳನ್ನ ಪರಿಚಯಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಅದರ ಜೊತೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವಂತಹ ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ಎರಡು ಬಾರಿ ಜಿಲ್ಲಾ ಮಟ್ಟದಲ್ಲಿ ಉತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತೇನೆ. ಅದೇ ರೀತಿಯಾಗಿ ಶ್ರೀ ಶಾರದಾ ನಾಟ್ಯಾಲಯ ಮೂಡುಬಿದಿರೆ ಎನ್ನುವಂತಹ ಕಲಾ ಸಂಸ್ಥೆಯನ್ನ ಸ್ಥಾಪಿಸಿಕೊಂಡು ಜಾನಪದ ನೃತ್ಯ ಶಿಕ್ಷಕನಾಗಿ, ಸಂಸ್ಥೆಯ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹೆಚ್ಚುವರಿ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಕಲಾಸಕ್ತರಿಗೆ ಯಾವುದೇ ಹಣದ ಒಂದು ಫೀಸನ್ನ ಬಯಸದೆ ಅವರಿಗೆ ಉಚಿತವಾಗಿ ತರಬೇತಿಯನ್ನ ನೀಡ್ತಾ ಇದ್ದೇನೆ. ಅದೇ ರೀತಿ 2023-24ರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಇಲ್ಲಿನ ಜಿಲ್ಲಾ ನಾಟಕ ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ಉತ್ತಮ ನಿರ್ದೇಶಕ ಪ್ರಶಸ್ತಿ ಮತ್ತು 2024ರಲ್ಲಿ ಆಕ್ಸಿಸ್ ಬ್ಯಾಂಕ್ ಮತ್ತು ಮ್ಯಾಕ್ಸ್ ಲೈಫ್ ಇನ್ಸೂರೆನ್ಸ್ ವತಿಯಿಂದ ಶಿಕ್ಷಾರತ್ನ ಪ್ರಶಸ್ತಿ, 2023ರಲ್ಲಿ ಪುರಸಭಾ ಮೂಡುಬಿದಿರೆ ಪುರಸಭಾ ವತಿಯಿಂದ ನಡೆದಂತಹ ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ಉತ್ತಮ ನಿರ್ದೇಶಕ ಪ್ರಶಸ್ತಿ ಮತ್ತು 2024ರಲ್ಲಿ ಸೂರ್ಯ ಫೌಂಡೇಶನ್ ಬೆಂಗಳೂರು ಹಾಗೂ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಮತ್ತು ಜಾನಪದ ಪರಿಷತ್ ಮೈಸೂರು ಇವರು ಕೂಡ ಮಾಡುವಂತಹ ಕರ್ನಾಟಕ ಯುವರತ್ನ ಪ್ರಶಸ್ತಿ ಮತ್ತು 2025ರಲ್ಲಿ ಕುಲಾಲ ಮಾತೃ ಸಂಘ ರಿಜಿಸ್ಟರ್ಡ್ ಮಂಗಳೂರು ಇವರು ಕೂಡ ಮಾಡುವಂತಹ 2025ರ ಕುಲಾಲ ಸಾಧಕ.
ಇವತ್ತು ನನಗೆ ತುಂಬ ಇಷ್ಟ ಆಗಿರುವಂಥ ಡೈರೆಕ್ಟ್ರು. ಹಾಗೇನೆ 2015-16ಲ್ಲೇ ನಾವು ಮಾತುಕತೆ ಮಾಡ್ಕೊಂಡಿದ್ವಿ, ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಒಂದು ಚಿತ್ರ ಏನು ಮಾಡ್ತೀವಿ. ಯಾಕಂದರೆ ನಮ್ಮ ದೇವಸ್ಥಾನದಲ್ಲಿ ಎಲ್ಲರಿಗೂ ಗೊತ್ತು, ಎಲ್ಲ ಸೆಲೆಬ್ರಿಟೀಸ್ ಬರ್ತಾರೆ, ಎಲ್ಲ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು ಎಲ್ಲ ತುಂಬ ಆತ್ಮೀಯರೇ ನಮಗೆ. ಆದರೆ ಯಾರೊಬ್ರು ಕೂಡ ಮನ್ಸು ಮಾಡಿಲ್ಲ ಇಲ್ಲಿವರೆಗೂ, ಯಾವ ಪ್ರೊಡ್ಯೂಸರ್ಸ್ ಕೂಡ. ಯಾಕಂದರೆ ಎನ್ ಕುಮಾರ್ ಕೂಡ ನಮ್ಮ ಸ್ವಂತ ಮಾವನೇ. ಸೊ ಅವ್ರು ಆಗಿದ್ರು ಕೂಡ ಅವ್ರು ಮಾಡಿಲ್ಲ ಇಷ್ಟು ವರ್ಷ ಅಂತಂತ ದೊಡ್ಡ ದೊಡ್ಡ ಸಿನಿಮಾಗಳು ಕೊಟ್ಟರು. ನಾವು ಅಂಕಲ್ ಮಾತಾಡ್ಕೊಂಡು ಎಲ್ಲ ನಾವು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ವಿ, ಇಲ್ಲ ನಾವು ಸಿನಿಮಾ ಶುರು ಮಾಡಬೇಕು. 2016ಲ್ಲೇ ಅಮ್ಮಂದು ಒಂದು ಸಿನಿಮಾ ಮಾಡಬೇಕಿತ್ತು ನಾವು. ಬಟ್ ಅಮ್ಮನ ವಾಗ್ದಾನ ಇಲ್ಲದೇ ನೋಡಿ ನಮ್ಗೆ ಏನೂ ಆಗಲ್ಲ ಅನ್ನೋದಕ್ಕೆ ಇವತ್ತಿನವರೆಗೂ ಕಾರಣ. ಇಲ್ಲಾಂದ್ರೆ ಮೊದಲನೇ ಸಿನಿಮಾ ನನ್ನ ಪ್ರೊಡಕ್ಷನ್ದು BMK creation ಏನು ಮಾಡಿದ್ದೀನಿ, ನನ್ನ ಬಂಡಿ ಮಹಾಕಾಳಿ ಕ್ರಿಯೇಷನ್ನು. ಸೊ ಇದ್ರ ಅಡಿಯಲ್ಲಿ ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಇವ್ರದ್ದೇ ಆಗಬೇಕಿತ್ತು. ಆದರೆ ನೋಡಿದ್ರೆ ಈಗ ನನ್ನ ಮಗನ ಸಿನಿಮಾ ಮೂಲಕ ನಾನು ಬಂದಿದ್ದೀನಿ ಪ್ರೊಡಕ್ಷನ್ಗೆ. ಇಷ್ಟು ವರ್ಷಗಳನ್ನು ನಾನು ಬರೀ ಪಾರ್ಟ್ನರ್ಶಿಪ್ಪಲ್ಲಿ ನನ್ನ ಫ್ರೆಂಡ್ಗಳಿಗೋಸ್ಕರ ಫೈನಾನ್ಸ್ ಮಾಡಿದ್ದು, ಇದು ಆ ಥರನೇ ಇತ್ತು. ಆದರೆ ಈಗ ನನ್ನ ಒಂದು ಡೆಬ್ಯೂ ಸಿನಿಮಾ ಜೀನಿಯಸ್ ಮುತ್ತ ಅಂತ ಮಾಡಿದೆ. ನಾಗಾಭರಣ ಸರ್ ಅವರು ಆ್ಯಕ್ಚುಲಿ ಡೈರೆಕ್ಟ್ ಮಾಡಬೇಕಿತ್ತು. ಬಟ್ ಅಂದರೆ ಅವ್ರದ್ದು ಚಿನ್ನಾರಿ ಮುತ್ತ 2 ಮಾಡೋಣ ಸೀಕ್ವೆಲ್ ಅಂತ ಪ್ಲಾನಿಂಗ್ ಇದ್ದಿದ್ದು ನಮಗೆ. ಬಟ್ ಅದು ಕಂಟೆಂಟ್ ಮ್ಯಾಚ್ ಆಗದೆ ನಮಗೆ ಫೈನಲಿ ನಾವು ಜೀನಿಯಸ್ ಮುತ್ತ ಅಂತ ತಗೊಂಡು, ಸೊ ಅವರ ಒಂದು ಹೆಂಡ್ತಿನ ನಾವು, ನನಗೆ ಯಾಕಂದ್ರೆ ನನ್ಗೆ ಅಷ್ಟು ಆತ್ಮೀಯರವರು. ಈಗ ಅಂಕಲ್ ಹೇಗೋ, ಸೊ ಅದೇ ಥರ ಅವ್ರು ಕೂಡ ನನಗೆ ತುಂಬ ಅಮ್ಮ ಅಂದರೆ ಆತ್ಮೀಯರು. ಅವ್ರನ್ನ ಕೇಳಿ ಡೆಬ್ಯೂ ಡೈರೆಕ್ಷನ್ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಹೇಳಿ ನಾಗಿಣಿ ಭರಣ ಅವರು ಡೈರೆಕ್ಟ್ ಮಾಡಿದ್ದಾರೆ ಜೀನಿಯಸ್ ಮುತ್ತ.